ಹದಗೆಟ್ಟು ಹೋದ ಶಿರಸಿಯ ರಸ್ತೆಯ ಧೂಳಿನಿಂದ ಬೇಸತ್ತ ಜನತೆಯ ಆಕ್ರೋಶವನ್ನು ಅರಿತ ಭೀಮಘರ್ಜನೆ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಅರ್ಜುನ್ ಮಿಂಟಿ ಅವರಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಮಾಸ್ಕ್ ವಿತರಿಸುವ ಮೂಲಕ ವಿನೂತನವಾಗಿ ಆಕ್ರೋಶ ಹೊರಹಾಕಿದರು. ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಅರ್ಜುನ್ ಮಿಂಟಿ ಮಾತನಾಡಿ, ಸರ್ಕಾರ ಮತ್ತು ವಿರೋಧ ಪಕ್ಷದವರಿಗೆ ತಮ್ಮದೇ ರೀತಿಯಲ್ಲಿ ಟೀಕೆ ಮಾಡುತ್ತಾ ಕಾಲಹರಣ ಮಾಡುತ್ತಿದ್ದಾರೆ ಹೊರತು ಹದಗೆಟ್ಟಿರುವ ರಸ್ತೆಯಿಂದ ಶಿರಸಿ ಸಿದ್ದಾಪುರದ ಜನತೆ ಬೇಸತ್ತು ಹೋಗಿದ್ದಾರೆ. ಧೂಳಿನಿಂದ ಅಸ್ತಮಾ ರೋಗ ತೀವ್ರವಾಗಿ ಹರಡುತ್ತಿದೆ. ಇದರ ಬಗ್ಗೆ ಕಿಂಚಿತ್ತೂ ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲ ಶಿರಸಿಯ ಸಾರ್ವಜನಿಕರಿಗೆ ಈಗ ತಾವೆಲ್ಲ ಗಮನಿಸಿದ್ದೀರಿ. ಈಗಾಗಲೇ ನಾವು ಕೆಲವು ದಿನಗಳ ಹಿಂದೆ ನಾನು ವೈಯಕ್ತಿಕವಾಗಿ ಒಂದು ಸರ್ಕಾರಕ್ಕೆ ಮತ್ತು ಸರ್ಕಾರ ಪ್ರತಿನಿಧಿಸುವಂತಹ ವಿರೋಧ ಪಕ್ಷದವರಿಗೆ ಒಂದು ನಾನು ಚಾಟೇಟನ್ನು ಬೀಸಿದ್ವಿ ಸಂಘಟನೆ ವತಿಯಿಂದ. ತಾವೆಲ್ಲ ನೋಡಿದ್ರೆ ಅದನ್ನು ಗಮನಿಸಿದ್ದೀರಿ. ಶಿರಸಿಯ ಏನು ಸುತ್ತಮುತ್ತ ಈ ಹದಗೆಟ್ಟ ರೋಡಿನ ಅವ್ಯವಸ್ಥೆ, ಇದರ ವಿರುದ್ಧ ಧ್ವನಿ ಎತ್ತ ಎತ್ತಿ ಎತ್ತಿ ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ವಿ. ಆದಷ್ಟು ಬೇಗನೆ ಸರ್ಕಾರಕ್ಕೆ ಸರ್ಕಾರ ಮತ್ತು ವಿರೋಧ ಪಕ್ಷದವರು ಇಬ್ಬರು ಸೇರ್ಕೊಂಡು ಏನು ಶಿರಸಿ ಸಹ ತೊಂದರೆ ಆಗಿರುವಂತಹ ಇಂತಹ ಅವ್ಯವಸ್ಥೆ ಇರುವಂತಹ ರೋಡಿನ ಸಮಸ್ಯೆಯನ್ನ ಆದಷ್ಟು ಬೇಗ ಪರಿಹರಿಸಬೇಕು ಅನ್ನುವಂತಹ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಆ ಸರ್ಕಾರ ಏನಾದ್ರೂ ಕೂಡ ಇದು ಏನ್ ರಸ್ತೆ ಸರಿಪಡಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಶಿರಸಿಯನ್ನ ಬಂದ್ ಮಾಡುವಂತ ಎಚ್ಚರಿಕೆ ಕೊಟ್ಟಿದ್ವಿ. ನಿಮ್ ನಾವು ಕೇಳ್ತಾ ಇರೋ ರಸ್ತೆ ಸರಿ ಮಾಡ್ಕೊಡಿ. ಶಿರಸಿ ಶಿರಸಿ ರಸ್ತೆಯನ್ನ ಏನು ಇಷ್ಟು ಅವ್ಯವಸ್ಥೆ ಸ್ಟಾರ್ಟ್ ಆಗಿದೆ, ಇದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ಬೇಕಂತ ನೀವು ಹೇಳ್ತಾ ಇದ್ವಿ. ರಸ್ತೆ ಸರಿ ಮಾಡ್ಕೊಡಿ ಅಂತ ಹೇಳ್ತಾ ಇದ್ವಿ ಹೊರತು ಇದು ಯಾವ್ದು ಸ್ವಾರ್ಥದ ಹೋರಾಟ ಇಲ್ಲ.
ಶಿರಸಿಯ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಬೇಕು. ಯಾವುದೇ ಪಕ್ಷದ ನಾಯಕರ ಗುಲಾಮರಾಗಬಾರದು. ತಪ್ಪು ಮಾಡಿದಾಗ ಪ್ರತಿಯೊಬ್ಬರೂ ಪ್ರಶ್ನಿಸುವ ಧೈರ್ಯವನ್ನು ಎಲ್ಲರೂ ಕಂಡುಕೊಳ್ಳಬೇಕು. ಇದು ನಮ್ಮೆಲ್ಲರ ಜವಾಬ್ದಾರಿ. ರಸ್ತೆ ಸರಿಪಡಿಸುವುದಕ್ಕೆ ಮಳೆಯ ನೆಪವನ್ನು ಹೇಳಿದ್ದರು. ಈಗ ಬಿಸಿಲು ಬಿದ್ದಿದೆ. ಇನ್ನು ಕೆಲವೇ ದಿನಗಳಲ್ಲಿ ರಸ್ತೆ ಸರಿಪಡಿಸದಿದ್ದರೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು.
ಆ ಮಾಸ್ಕ್ ಅನ್ನ ಶಿರಸಿ ಸಾರ್ವಜನಿಕ ಹಂಚುವುದರ ಮೂಲಕ ನಿಮ್ಗೆ ಎಷ್ಟೇ ಹೇಳಿದ್ರು ನಾಚಿಕೆ ಇಲ್ಲ ಅಂತ ಗೊತ್ತಾಗದೆ, ಕನಿಷ್ಠ ಪಕ್ಷ ನಾವು ಸಂಘಟನೆ ವತಿಯಿಂದ ಕನಿಷ್ಠ ಪಕ್ಷ ಜನರಿಗೆ ಒಂದ್ ಸ್ವಲ್ಪನಾದ್ರೂ ಸ್ವಲ್ಪ ಒಂದ್ ಸ್ವಲ್ಪನಾದ್ರೂ ವಿಮುಕ್ತಿ ಸಿಗ್ಲಿ ಅಂತ ಹೇಳಿ ಇವತ್ತು ನಾವು ಮಾಸ್ಕ್ ಹಂಚುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ದಯವಿಟ್ಟು ಹೇಳ್ತಾ ಇದ್ದೀನಿ, ಮಾನ್ಯ ರಾಜ್ಯ ಸರ್ಕಾರದವರು ಅದ್ರ ಪರಿಸ್ಥಿತಿ ವಿರೋಧ ಪಕ್ಷದವರು ವಿರೋಧ ಪಕ್ಷದ ಒಂದು ಚೂರು ನೀವು ಮಾತಾಡ್ತಾ ಇಲ್ಲ. ನಮ್ಗೆ ಗೊತ್ತಾಗ್ತಾ ಇದೆ ನೀವೆಲ್ಲ ಒಂದೇ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಇವತ್ತು ನಾವು ಮಾಸ್ಕ್ ಹಂಚ್ಕೊಂಡು ಇದನ್ನ ವಿರೋಧ ಮಾಡ್ತಾ ಇದೀವಿ. ಇನ್ನು ಕೆಲವೇ ದಿನ ತಡ್ಕೊಳ್ಳಿ, ಮತ್ತೊಂದು ಮಾಡ್ಕೊಳ್ಳಿ, ಆದಷ್ಟು ಬೇಗ ರೋಡಿನ ಸಮಸ್ಯೆ ಬಗೆಹರಿಸುತ್ತೆ ಅಂತ ಇವತ್ತು ನಾವು ಮಾಸ್ಕ್ ಹಂಚ್ಕೊಂಡು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಆಗಿದೆ.
ಈಗ ತೊಂದರೆ ಆಗ್ತಾ ಇದಲ್ಲ ಇದ್ರ ಬಗ್ಗೆ?
ತುಂಬಾ ತೊಂದರೆ ಆಗ್ತದೆ. ಬಿದ್ದರೆ ಯಾರು ಸತ್ತರೆ ಏನ್ ಮಾಡ್ತಾರೆ?
ಧೂಳಿಂದ ಏನಾಗ್ತಾ ಇದೆ?
ಧೂಳಿಂದ ಪೂರ್ತಿ ಎಲ್ಲ ಶರೀರ ಎಲ್ಲ ಇದಾಗ್ತದೆ ಸರ್.
ನಮಗೆ ಅನಿವಾರ್ಯ, ಅದು ರಸ್ತೆ ಬೇಕೇ ಬೇಕು, ಮಾಡ್ಲೇ ಮಾಡಲೇಬೇಕು.
ಸರ್, ಈಗ ರಾಜಕಾರಣಿಗಳು ಏನೇನೇ ಮಾಡ್ತಾ ಇದ್ದಾರೆ, ನೀವೆಲ್ಲ ಗಮನಿಸ್ತಾ ಇದ್ದೀರಿ.
ಹೌದು.
ಇಷ್ಟು ಇಷ್ಟು ದಿವಸ ಆದ್ರೂ ಕೂಡ ಇದು ಧೂಳಿನ ಜನ ಸಾಯ್ತಾ ಇದ್ದಾರೆ. ಮುಂದಿನ ಬಾರಿ ಯಾರು ನಿಮ್ಗೆ ಮತ ಹಾಕ್ಗೆ ಮತ ಹಾಕ್ಬೇಕು ಅಂತ ಕೈಕೊಂಬಂದ್ರೆ ನೀವು ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಈ ತರ ಈ ತರ ಯಾರು ಮಾತಾಡ್ಲಿಕ್ಕೆ ಇಷ್ಟನೇ ಪಡೋದಿಲ್ಲ. ಸರ್ವೇ ಸಾಮಾನ್ಯ ನಮಗೆ.
Thank you sir, thank you, thank you.
ಈ ವೇಳೆ ಭೀಮಘರ್ಜನೆ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಅಮಿತ್ ಜೋಗಳೇಕರ್, ತಾಲೂಕು ಅಧ್ಯಕ್ಷ ಪುನೀತ್ ಮರಾಠೆ, ಉಪಾಧ್ಯಕ್ಷ ರಾಜೇಶ್ ಕೆ, ರಾಘವೇಂದ್ರ ಮಿಂಟಿ, ಆದಿತ್ಯ ಹೆಗಡೆ, ಹರ್ಷ ನಾಯ್ಕ್ ಇತರರು ಇದ್ದರು. Nudisiri news desk, Honnavar.